ಮಲ್ಕಾರ ಸಿದ್ಧ ಅಂಶಿತನ ಅವತಾರ.
ಹೌದ್ ಹೌದ್.
ಹೌದಲ್ರಿ?
ಹೌದ್.
ಉಮದಿ ವೀರ ಮಲ್ಕಾರ ಸಿದ್ಧ.
ಹೌದ್.
ಉಮದಿ, ನೀವ್ ಹೇಳಂದ್ರೆ ಹೇಳ್ತೀನಿ ನಾನು. ಹೇಳಿಲ್ರಿ? ಅಮೋಘ ಸಿದ್ಧನ ಮಗ ಉಮದಿ, ಅಮೋಘ ಸಿದ್ಧನ ಪ್ರತಿ ಅವತಾರ, ಅಮೋಘ ಸಿದ್ಧನ ಮಗ ಕೊಂತಿ ಕುಮಾರಿ ವೀರ ಮಲ್ಕಾರ ಸಿದ್ಧ, ಉಮದಿ ಮಲ್ಕಾರ ಸಿದ್ಧ.
ಉಮದಿ ಮಲ್ಕಾರ ಸಿದ್ಧ.
ಖಿಲ್ಲಾರಗಳನ್ನ ಕಾಯುತ್ತ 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 ಹೋದ. ಇಜ್ಜಾನಿ ಕೆರೆಯಲ್ಲಿ ನೀರಿಗೆ ಬಿಟ್ಟ.
ಹೌದ್.
ಇಜ್ಜಾನಿ ಕೆರೆಯಲ್ಲಿ ನೀರಿಗೆ ಬಿಟ್ಟ. ಸಂಗಟ ಭೂತಾಳ ಸಿದ್ಧಿದ್ದ.
ಹೌದಾ?
ಭೂತಾಳ ಸಿದ್ಧಿದ್ದ ಹೊತ್ತನೊಳಗ ಅಲ್ಲಿ ಬೇಡರ ಕನ್ನಯ್ಯನ ಮಗಳ ಸುಗಂಧಿ ನೀರಿಗೆ ಬಂದ.
ನೀರಿಗೆ ಬಂದಿದಳ್ರಿಪ್ಪ.
ಎಲ್ಲಿ? ಇಜ್ಜಾನಿ ಕೆರೆಗೆ ನೀರಿಗೆ ಬಂದ ಹೊತ್ತನೊಳಗ ಪುರುಷನ ರೂಪ ಲಾವಣ್ಯ ನೋಡಿದ್ರು. ಮಲ್ಕಾರ ಸಿದ್ಧನ ಬಂಗಾರ ಕಿರಿಚಡಿ ಮುಖ ಚಿನ್ನ ನೋಡಿದ್ರು, ಮನಸ್ಸೋತು ಹೋದಳು. ಆದ್ರೆ ಇಂಥ ಪುರುಷನಾಗ್ಬೇಕಂತ ಹೇಳಿ ಮನಸ್ಸು ಮಾಡಿದ್ರು.
ಮನಸ್ಸು ಮಾಡಿದಳು.
ಮನಸ್ಸು ಮಾಡಿ ರಣ್ಣದ ಕೊಡ ತರಿ ಹೊಡೆದ ಶೀತಾಳ ತುಂಬಿದ್ರು. ಶೀತಾಳ ತುಂಬಿ ಮಲ್ಕಾರ ಸಿದ್ಧನನ್ನು ಕರೆದ್ರು.
ಹೌದಾ?
ಪುರುಷ ಯಾವ ಊರು, ಯಾವ ನಾಡದವನು, ನನ್ನ ಬಿಂದಿಗೆ ಎತ್ತಲ, ಬಿಂದಿಗೆ ಎತ್ತಿ ಕೊಡ್ಲಿಕ್ಕೆ ಬಾ ಅಂತೇಳಿ ಕೂಗಿದ್ರು. ಕೂಗುದು ಹೊತ್ತನೊಳಗ ಮಲ್ಕಾರ ಸಿದ್ಧ ಹೇಳ್ತಾನ.
ಏನಂತ್ರಿಪ್ಪ?
ಪರಸ್ತ್ರೀಯರ ನೆರಳು ನನಗ ಬೇಡ.
ಹೌದಾ?
ಪರಸ್ತ್ರೀಯರು ಎಲ್ಲಾರು ನನ್ನ ತಾಯಿ, ತಂಗಿ, ಅಕ್ಕಂದ್ಯರ ಸ್ವರೂಪ ಅಂತ ಹೇಳಿದೇನಿ.
ಹೌದು.
ನಿನ್ನ ಕೊಡ ನಿನಗೆ ಎತ್ಕೊಂಡು ಎತ್ತದ ಎತ್ಕೊಂಡು ಹೋಗತ್ತ ಹೇಳಿ.
ಆಹಾ.
ಹೇಳಿದಂತ ಹೊತ್ತನೊಳಗೆ ಕೃಷ್ಣ ಅವತಾರ ಮಲ್ಕಾರ ಸಿದ್ಧ ಅಂದುತ್ತೆ ಆಗ್ತಿತ್ತು.
ಹೌದಾ?
ಇಟ್ಟಂದ ಕೂಡ್ಲೆ ಆ ಯಾವಾಗ ನನಗೆ ಹಿಂಗೆ ಅಪಮಾನ ಮಾಡದಂತ ತಿಳ್ಕೊಂಡು ಸುಗಂಧಿ ಏನ್ ಮಾಡದಂತ ತಿಳಿದ್ರ ಆ ರಣ್ಣದ ಕೊಡವನ್ನ ಅಲ್ಲೇ ಪಟ್ಟ ತೊಗೆದು ಬಿಟ್ರು, ಒಡೆದು ಬಿಡ್ತು, ಚೂರಾಯ್ತು.
ಹೌದಾ?
ಬಿರಿ ಬಿರಿ ಓಡುತ್ತ ಮನೆಗೆ ಹೋದ್ರು, ರಾಜ್ಯವಾಡಕ್ ಹೋಗಿ ಕೇಸಿನ ತಂದೆ ಮುಂದೆ ಇಲ್ಲೊಂದು ಫಿರ್ಯಾದಿ ಹೇಳಿದ್ರು.
ಹೌದ್. ಫಿರ್ಯಾದಿ ಒಂದಕ್ಕೊಂದು ಹೇಳಿದ್ರಲ್ರಿಪ್ಪ.
ಯಾವ ನಾಡನೋ ಯಾವ ದೇಶದವನೋ ಒಬ್ಬ ಬಂದಾನ, ನನ್ನನ್ನ ಕೈ ಮುಟ್ಟಿ ಮೈ ಮುಟ್ಟಿ ಮೈ ಮೇಲೆ ಬಂದಾನ. ಅಂತ ಹೊತ್ತನೊಳಗ ಬೇಡರ ಕನ್ನಯ್ಯ.
ಬೇಡರ ಕನ್ನ ಏನ್ ಮಾಡ್ದಾರಿಪ್ಪ?
ಬೇಡರ ಕನ್ನಯ್ಯ ದಂಡ ದರ್ಬಾರ ತಗೊಂಡು ಕಿಸಿದ್ರ ಕೃಷ್ಣ ಯಾರು ಮಲ್ಕಾರ ಸಿದ್ಧನ ಜೊತೆಯಲ್ಲಿ ಯುದ್ಧಕ್ಕೆ ಬಂದ.
ಹೌದ್.
ಯುದ್ಧಕ್ಕೆ ಬಂದ ಹೊತ್ತನೊಳಗ ಮಲ್ಕಾರ ಸಿದ್ಧ ಬೇಡರ ದಂಡಕ ಬೇಡರ ಕನ್ನಯ್ಯ ಮೊದಲು ಏನ್ ಮಾಡ್ದ ಅಂತ ಕೇಳಿದ್ರೆ ತನ್ನ ಆಳುಗಳನ್ನ ಕೊಟ್ಟು ಬಲಿಯನ್ನ ಕೊಟ್ಟು ಕಳುವಿದ.
ಏನಾಯ್ತು?
ಅವ ಯಾವನವನಿಗೆ ಹಿಡ್ಕೊಂಡು ಮುತ್ತಿಗೆ ಹಾಕೊಂಡು ತಗೊಂಡು ಬರ್ರಿ.
ಆಹಾ.
ಮಲಕಾರ ಸಿದ್ಧನ ಬಲಿ ಬಂದ ಕೇಸಿನ ಬೇಡರ ಕನ್ನಯ್ಯನ ಆಳುಗಳು ಬಂದ ಬಲಿ ಒಗದ ಅವರವ್ರ ಬಲಿ ಹೊಳ್ಳಿ ಅವರಿಗೆ ಬಿತ್ತು.
ಬಿದ್ದು.
ಕೃಷ್ಣಾವತಾರ ಮಲ್ಕಾರ ಸಿದ್ಧ ಕಿಲ್ಲಾರ ಹೊಡ್ಕೊಂಡು ಬಂದ.
ಹೌದ್.
ಅವಾಗ ಬೇಡರ ಕನ್ನಯ್ಯ 12,000 ದಂಡ ದರ್ಬಾರ ಕರ್ಕೊಂಡು ಮಲ್ಕಾರ ಸಿದ್ಧನ ಜೊತೆಯಲ್ಲಿ ಯುದ್ಧಕ್ಕೆ ಬಂದ.
ಬಂದಾರಿಪ್ಪ.
ಯುದ್ಧಕ್ಕೆ ಬಂದ ಹೊತ್ತನೊಳಗ ಹಸಿ ಹುಲಿ ಹುಳಿಯಾದ ಮೇಲೆ ನಿಂತು ಕೃಷ್ಣ ಅವತಾರ ಮಲಕಾರ ಸಿದ್ಧ 12,000 ಬೇಡರ ಕನ್ನಯ್ಯನ ದಂಡ ಸಂಹಾರ ಮಾಡಿದ.
ನಿಂತು ಹೌದ್ ಹೌದ್.
ಸಂಹಾರ ಮಾಡಿದ ಬೋರಿ ಹಳ್ಳ ರಕ್ತ ಹರಿತಿತ್ತು.
ಆಹಾ.
ಅವಾಗ ಕರ್ಜಿಗೆ ಜಿನ್ನೆ ಸಾಬನ ಮಗಳು ವಾರಿಗೆ ಬಾಲ್ಯರ ಜೊತೆಯಲ್ಲಿ ಬಿಂದಿಗೆಯನ್ನು ಹತ್ತ ಕೆಸಿನ ನೀರಿಗೆ ಹೋಗಿದ್ಲು.
ಹೌದ್. ಹೌದ್.
ಬಾಲ್ಯಾರೆಲ್ಲಾರು ಕುಲ್ಲಾ ಕೊಡ ತಗೊಂಡು ಕಿಸಿಂದ್ರ ಎದುರು ಬಂದ್ರು. ಜಿನ್ನೆ ಸಾಬ ಚೌಡಿ ಕಟ್ಟಿ ಕೂತಿದ್ದ.
ಆಹಾ, ಮುಂದೇನಾಯ್ತ್ರಿ ಗೌಡ್ರ?
ಬಾಲ್ಯಾರ ನೀರಿಗೆ ಹೋಗ್ಯಾರ.
ಹೌದಾ?
ಹೊಳ್ಳಿ ಕುಲ್ಲಾ ಕೊಡ ತಗೊಂಡು ಬಂದಾರ.
ಆಹಾ.
ಏನಾಗಿರ್ಬೇಕಂತೇಳಿ ಎಲ್ಲಾ ಹೆಣ್ಮಕ್ಳಿಗೆ ಸಮಸ್ಯೆ ಕೇಳಿದ. ಕೇಳಿದ ಹೊತ್ತನೊಳಗ ಬೋರಿ ಹಳ್ಳ ನೀರ್ ಹರಿದು ಬಿಟ್ಟು ರಕ್ತ ಹರಿಲಿಕತ್ತದ.
ಹೌದಾ?
ಅದಕ್ಕಾಗಿ ನೀರು ತಂದಿಲ್ಲ ತಂದೆ ಅಂತ ಹೇಳಿದ್ರು.
ಹೌದ್.
ಹೇಳಿದ ಹೊತ್ತನೊಳಗ ಕರ್ಜಿಗೆ ಜಿನ್ನೆ ಸಾಬ ತ್ರಿಕಾಲ ಜ್ಞಾನಿ ಇದ್ದ.
ಹೌದಾ?
ತ್ರಿಕಾಲ ತಿಳ್ಕೊಂಡ ಮಲ್ಕಾರ ಸಿದ್ಧ ಉಗ್ರ ರೂಪ ತಾಳ್ಯಾನ.
ಹೌದ್.
ಇವನು ಉಗ್ರ ರೂಪನ ತಣ್ಣಗ ಮಾಡ್ಬೇಕಾದ್ರ ಅಲ್ಲಿ ಜಿನ್ನೆ ಸಾಬ ಏನ್ ಮಾಡ್ದ ಅಂತ ಕೇಳಿದ್ರ, ಹುಟ್ಟಾಗೊಮ್ಮ ಆಕಳ ಹಾಲ ಹಿಂಡುಕೊಂಡು ಬಂಗಾರ ಚಂಬಿಗೆ ಒಳಗೆ ಹಿಡ್ಕೊಂಡು ಮಲಕಾರ ಸಿದ್ಧನ ಹೋಗಿ ಹುಟ್ಟಾಗೊಮ್ಮ ಆಕಳ ಹಾಲನ್ನ ಕುಡಿಸಿ ಉಗ್ರನ ತಣ್ಣಗ ಮಾಡಿದ.
ಹೌದಾ? ಹೋಗಿ ಹೌದ್ ಹೌದ್.
ಜಾಕೀರ್ ಸಾಹೇಬ್ರ, ಎಲ್ಲರ ದೃಷ್ಟಾಂತದ ಮರ್ಮ.
ಏಯ್! ಇಲ್ಲಿ ತಿಳ್ಕೋರಿ. ಮಲುವ.
ಕರಜಿಗೆ ಜಿನ್ನೆ ಸಾಬ ಮಲಕಾರ ಸಿದ್ಧಗ ಉಪದೇಶ ಮಾಡ್ತಾನ.
ಆಹಾ.
ಏನ್ ಮಾಡ್ದ?
ಏನ್ರಿಪ್ಪ?
12,000 ದಂಡಗಳನ್ನ ನೀ ಸಂಹಾರ ಮಾಡಿ ಸೂರ್ತನ ಪಡೆದಿರ್ಬೇಕು ಖರೆ.
ಹೌದಾ? ಹೌದ್.
ಜಗತ್ತಿನೊಳಗ ಮಲಕಾರ ಸಿದ್ಧ ನಿನ್ನ ಕೀರ್ತಿ ನಿನ್ನ ನಾಮ ಉಳಿಬೇಕಾದ್ರ 12,000 ದಂಡ ನನ್ನ ಮರಳಿ ಎಬ್ಸತ್ತ ಹೇಳಿದ.
ಆಹಾ. ಹೇಳಿದ.
ಯಾವಾಗ ಜಿನ್ನೆ ಸಾಬ ಮಲಕಾರ ಸಿದ್ಧಗ ಉಪದೇಶ ಮಾಡೋದು ನೋಡ.
ಹೌದಾ?
ಉಪದೇಶ ಮಾಡಿದ ಮಾತ ಮಲಕಾರ ಸಿದ್ಧನ ಮನದೊಳಗೆ ಮೂಡಿತ್ತು ನೋಡ.
ಆಹಾ.
ಕಿರುಬಾಳ ರಕ್ತದ ಆಹುತಿ ಎಲ್ಲಾರ ಬಾಯಿ ಒಳಗ ಹಿಂಡಿದಾಗ 12,000 ದಂಡ ಮರಳಿ ಎದ್ದು ಕೂತು ಮಲಕಾರ ಸಿದ್ಧ ಲೋಕದೊಳಗ ಸಿದ್ಧಾಟಿಕೆ ಮಾಡ್ದ.
ಹೌದ್. ಹೌದ್.
ಇದು ಮಾಡ್ಬೇಕಾದ್ರ ಚಿನ್ನೆ ಸಾಬನ ಉಪದೇಶಕ್ಕಾಗಿ ಮಾಡ್ದ ಬಂದು.
ಆಹಾ. ಮಾತ ಮಲುವ ಹಿಂಗದ ಹಿಂಗ ಬರೀರಿ ವಿಷಯ.
ಇದು ಚಿನ್ನೆ ಸಾಬ ಉಪದೇಶ ಮಾಡೋದಕ್ಕಾಗಿ.
ಹೌದ್.
ನಿಮಗೆಲ್ಲಾರಿಗಿ ದುಃಖದ ಸನ್ನಿವೇಶ ಹೇಳಿದ್ರು ಅವರು.
ಆಹಾ.
ತಾಯಿ ಕಣ್ಣ ಕಿತ್ತಿ ಮಗನಿಗೆ ಕೊಟ್ಟಳು, ಮಗನ ಕೊಟ್ಟರು ತಾಯಿ ಉಪಕಾರ ಯಾರಿಗೆ ತೀರ್ಸೋದಾಗಲ್ಲ ಅಂತ ಹೇಳಿದ್ರು.
ಹೌದ್.
ಹೌದು, ಖರೆ ಅದದು ಮಾತು, ನಾ ತಪ್ಪ ಅನ್ನಂಗಿಲ್ಲ.
ಆಹಾ.
ಸಾಹೇಬ್ರ, ಅಡ್ಡವಾದ ಮಾಡಾಟ ಸೊಕ್ಕಿನ ಸುಳಿ ಮಗನ ಅಲ್ಲ.
ಹೌದು, ಬರಬರಿ ಅದ ಮಾತ.
ಗ್ವಾಡಿನಂಗ ಮಾತಾಡ ನಮ್ಮ ಅಪ್ಪ ನನಗೆ ಕಲ್ಸಿಲ್ಲ.
ಕಲಿಸಿಲ್ಲ.
ಇಲ್ಲಿ ನಿಮ್ಗೊಂದು ಮಾತು ಕೇಳ್ತೀನಿ.
ಏನ್ ಮಾತ್ರಿಪ್ಪ ಗೌಡ್ರ?
ತಾಯಿ ಋಣ ಮುಗ್ಸಾದಾಗ ಮುಟ್ಸಾದಾಗಲ್ಲ, ಆಕಿನ ಉಪಕಾರ ಹೆಚ್ಚದ, ಹೌದು ಖರೆ.
ಆಹಾ.
ಆ ತಾಯಿ ಋಣ ಮುಟ್ಟಿಸ್ಬೇಕು, ಮುಟ್ಸೋದಾಗಲ್ಲ. ತಾಯಿ ಉಪಕಾರ ನಮ್ಮ ಮ್ಯಾಲ ಬಹಳ ಅಂತೇಳಿ.
ಹೌದ್.
ಆ ಮಗ ಏನ್ ಮಾಡಿದ್ರಿ? ಆ ತಾಯಿ ನಾನು ನೋಡ್ಲಿಲ್ಲ.
ಹಾ ಹಾ.
ಹೌದಿಲ್ರಿ?
ಹೌದ್.
ಯಾಕಂತ ಪರಿಸ್ಥಿತಿ ಬಂತು ಗೊತ್ತೇನು?
ಯಾಕ್ರಿಪ್ಪ?
ಯಾಕೆ ಬಂತು?
ಯಾಕೆ ಬಂತು?
ತಾಯಿ ಹಿಂದಾಕಿ ಜಗತ್ತದೊಳಗ, ತಾಯಿ ಜಗತ್ತದೊಳಗ ಇಂತಾಕಿ ದೊಡ್ಡ ಕೆಳ ಇಂತ ಉಪಕಾರ ಮಾಡ್ಯಾಳ.
ಹೌದ್.
9 ತಿಂಗಳು ಹೆತ್ತು ಹೊತ್ತು ನನ್ ಜೋಪಾನ ಮಾಡಿ ಬಟ್ಟಿ ನಂತವನಿಗೆ ಬೆಟ್ಟ ಮಾಡ್ಯಾಳ.
ಹೌದಾ?
ತಮ್ಮ, ಹಂಗಲ್ಲ ಜಗದಂತೇಳಿ ಹೇಳವ್ರು, ಉಪದೇಶ ಮಾಡವ್ರು ಯಾರು ಇಲ್ಲ. ಅದಕ್ಕಾಗಿ ಹಂಗ ಹೊತ್ತು ಬಂದದ ಸಾಹೇಬ್ರ.
ಹಾ ಹಾ.
ಹೇಳೋರಿಲ್ಲ, ಅದಕ್ಕಾಗಿ ಹಂಗ ಹೊತ್ತು ಬಂದದ.
ಹೌದಾ?
ಅವನಿಗೆ ಸರ್ಕಾರ ತಾಯಿ ಮರ್ಮದ ಉಪದೇಶ ದರ್ಕರ ಯಾವರೇ ತಂದೆ ಮಾಡವಿದ್ದಿದ್ರ ಆ ಹೊತ್ತ ತಾಯಿಗೆ ಬರ್ತಿತ್ತಲ.
ಹಾ. ಬರ್ತಿದ್ದಲ್ಲ ಎಳೆ.
ಉಪದೇಶ ಮಾಡ್ಲಾರ ಸಂಬಂಧವಾಗಿ ಅಂತ ಯಾಳಿ ಬಂದದ.
ಹೌದು.
ನಿಮ್ಗೊಂದು ಮಾತನ್ನ ಹೇಳ್ಕಿಸಿನ ಖ್ಯಾಲಿ ಹಾಡೋದದ.